Welcome to wishful aduge Mane.
Welcome to wishful Aduge Mane.
ಇವತ್ತು ಬಿಳಿ ಬದನೆಕಾಯಿಂದ ಸ್ಪೆಷಲ್ ರೆಸಿಪಿನ ಪ್ರತಿಭಾ.
ಹೌದು ಆಶಾ, ಇವತ್ತು ನನಗೆ ಬಿಳಿ ಬದನೆಕಾಯಿ ಸಿಕ್ತು.
ಹಾಂ, ಓಕೆ.
ಇದೇ ನಮ್ಮ ಊರದ್ದಲ್ಲ, ಇಲ್ಲೇ ತೊಗೊಂಡಿರೋದು, ನಾನು ಬೆಂಗಳೂರಲ್ಲಿನೇ ತೊಗೊಂಡಿರೋದು ಇದು.
ಹ್ಞೂ ಹ್ಞೂ
ಸೊ ಇದು ಇವತ್ತೆ ಬಿಳಿ ಬದನೆಕಾಯಿ ನೋಡಿದಾಗ ಇದು ನಾಟಿ ಬಿಳಿ ಬದನೆಕಾಯಿ ಅಂತೆ ಆಶಾ.
ಓಕೆ.
ಸೊ ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡು ಪರ್ಪಲ್ ಕಲರಲ್ಲಿ ಸಿಗುತ್ತೆ, ಅಥವಾ ಒಂದು ಸ್ವಲ್ಪ ಕೆಂಪು.
ಓಕೆ, ಇದು ಸ್ವಲ್ಪ ಬೇಗ ಬೇಯುತ್ತೆ ಪ್ರತಿಭಾ.
ಹೌದು, ತುಂಬ ಸಾಫ್ಟಾಗಿ ಬೇಯುತ್ತೆ, ಬೇಗನೂ ಕೂಡ ಬೇಯುತ್ತೆ.
ಹಾಂ, ಹೌದು ಹೌದು.
ಬಟ್ ಇವತ್ತೇ ಈ ಬಿಳಿ ಬದನೆಕಾಯಿಂದ ಒಂದು ನಾವು ಉತ್ತರ ಕರ್ನಾಟಕದ ರೆಸಿಪಿನ ಮಾಡೋಣ ಅಂತೆ.
ಓಕೆ
ತುಂಬ ದಿಢೀರಂತ ಆಗುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ನೀವು ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ಕೋಬೋದು ಈ ರೆಸಿಪಿನ.
ಓಕೆ.
ಸೊ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಬದನೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಬಂದಿರೋದು. ಇವಾಗ ಇದನ್ನು ತೊಟ್ಟನ್ನು ತಕ್ಕೊಳ್ಳೋಣ. ನೋಡಿ, ಈ ಥರ ಮಧ್ಯಕ್ಕೆ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಬೇಕಾ ಪ್ರತಿಭಾ?
ನಾವು ಹೌದೌದು, ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಎಳೆದಿದೆ ಅಂದರೆ ಆಶಾ, ಒಳಗಡೆ ಬೀಜ ನೋಡಿ ಎಷ್ಟು ಎಳೆದಿದೆ, ಅಷ್ಟ್ರ ಮೇಲಿಂದ ಗೊತ್ತಾಗುತ್ತೆ.
ಹ್ಞೂ, ಹೌದು
ಯೂಶ್ವಲಿ ಏನಂತಾರೆ, ದಪ್ಪ ಬದನೆಕಾಯಿ ಇದ್ದರೆ ಒಳಗಡೆ ಬೀಜ ದಪ್ಪ ಇರುತ್ತೆ, ಹಾರ್ಡಾಗಿರುತ್ತೆ, ಅದರಿಂದ ರೆಸಿಪಿ ಚೆನ್ನಾಗಾಗಲ್ಲ ಅಂತ ಹೇಳ್ತಾರೆ.
ಹೌದು.
ಬಟ್ ಇವತ್ತೇ ಇಲ್ಲಿ ಬದನೆಕಾಯಿ ಅಷ್ಟು ದಪ್ಪ ಇದ್ರೂ ಕೂಡ ಎಳೆದಿದೆ.
ಹಾಂ ಹಾಂ ಹಾಂ. ಬೀಜ ಸಣ್ಣದಿದೆ ಅಂದರೆ ನಾಟಿ.
ನಾಟಿ ನಾಟಿ ಬೀಜ.
ಹಾಂ,
ನಿಮ್ಮ ಹಾಸನ ಸೈಡನ್ನು ಬೆಳೀತಾರ ಆಶಾ ಈ ಥರ?
ಹೌದು, ನೋಡಿದ್ದೀನಿ ಪ್ರತಿಭಾ, ತುಂಬ ಜನ ಬೆಳೆಯೋದು ನೋಡಿದ್ದೀನಿ. ನೋಡಿ, ಎಲ್ಲದನ್ನು ಇದೇ ಥರ ಕಟ್ ಮಾಡ್ಕೊಂಡಿದ್ದೀವಿ ಪ್ರತಿಭಾ. ಇದು ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕ್ಬೇಕಾ?
ಏನು ನೆಸೆಸಿಟಿ ಇಲ್ಲ ಆಶಾ ಇವತ್ತೆ.
ಓಕೆ.
ಸೊ ನೆಕ್ಸ್ಟ್ ಏನು ಮಾಡೋದು ನೋಡೋಣ.
ನೋಡಿ, ಮೊದಲಿಗೆ ಒಂದು ಬೇಸನ್ನು ತೊಗೊಂಡಿದೆ.
ಇವಾಗ ಇದ್ರ ಒಳಗಡೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿನ ಹಾಕ್ಕೊಳ್ಳೋಣ.
ಓಕೆ.
ನೋಡಿ, ಈ ಥರ ಬದನೆಕಾಯಿನ ಕಟ್ ಮಾಡ್ಕೋಬೇಕು. ಇದ್ರಕ್ಕಿಂತ ದಪ್ಪ ದಪ್ಪ ಬೇಕಂದ್ರೂ ಕಟ್ ಮಾಡ್ಕೋಬೋದು. ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥದ್ದು ಒಂದು ಈರುಳ್ಳಿ ಆಶಾ.
ಹ್ಞೂ ಹ್ಞೂ ಹ್ಞೂ.
ಈರುಳ್ಳಿ ನೀವು ಬೇಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಹಾಕೋಬೋದು.
ಓಕೆ.
ಇವಾಗ ನೋಡಿ, ಇದಕ್ಕೆ ಕಡಲೆ ಹಿಟ್ಟನ್ನು ತಗೊಂಡಿರೋದು, ಬೇಸನ್ನು ಕೂಡ ಅಂತೀವಿ ಇದಕ್ಕೆ.
ಹಾಂ, ಓಕೆ
ಸೊ ಒಂದು ಬಟ್ಲಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಕ್ವಾಂಟಿಟಿನ ನೋಡಿಬಿಟ್ಟು ಯೂಸ್ ಮಾಡ್ಕೋಬೋದು.
ಓಕೆ
ಇದಕ್ಕೇನೆ ಒಂದು ಬಟ್ಲು ಕಡಲೆ ಹಿಟ್ಟಕ್ಕೆ 1/4 ಕಪ್ಪದಷ್ಟು ನಾವು ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೋಬೇಕು.
ಓಕೆ
ನೀವು ಕಪ್ ಮೆಜರ್ಮೆಂಟನ್ನು ಕೂಡ ತಗೋಬೋದು, ನಿಮ್ಮ ಮನೇಲಿ ಇರುವಂಥ ಬಟ್ಲು ಮೆಜರ್ಮೆಂಟಿಂದ ಕೂಡ ಮಾಡ್ಕೋಬೋದು.
ಓಕೆ. ಒಂದು ದೊಡ್ಡ ಬಟ್ಲಾದರೆ ಒಂದು ಸಣ್ಣ ಬಟ್ಲಲ್ಲಿ ಕಡಲೆ ಅಕ್ಕಿ ಹಿಟ್ಟು ಹಾಕೋಬೋದಾ?
ಹೌದೌದು, ಅದರಿಂದ ತುಂಬ ಚೆನ್ನಾಗಿ ಟೇಸ್ಟು, ಫ್ಲೇವರು ಮತ್ತು ಅದ್ರ ಜೊತೆ ಟೆಕ್ಸ್ಚರ್ ಬರುತ್ತೆ.
ಓಕೆ ಓಕೆ.
ನೋಡಿ, ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ.
ಹ್ಞೂ ಹ್ಞೂ.
ಸ್ವಲ್ಪ ಓಂ ಕಾಳು, ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೊಳ್ಳೋಣ. ತಿನ್ನೋಕ್ಕೆ ಕ್ರಂಚಿನೆಸ್ಸು ಕೂಡ ಸಿಗುತ್ತೆ ಮತ್ತು ಚೆನ್ನಾಗೂ ಕೂಡ ಇರುತ್ತೆ.
ಓಕೆ
ನೋಡಿ, ಇಷ್ಟೆಲ್ಲ ಹಾಕೊಂಡ ನಂತರ ಆಶಾ ಇದನ್ನು ಪಕ್ಕಕ್ಕಿಟ್ಟು ಇದಕ್ಕೊಂದು ಮಸಾಲೆನ ಮಾಡ್ಕೋಬೇಕು. ಸೊ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ.
ಓಕೆ.
ನೋಡಿ, ಒಂದು ಮಿಕ್ಸಿ ಜಾರಕ್ಕೆ ಒಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಅದ್ರ ಜೊತೆ ಕರಿಬೇವು ಕೂಡ ನಾನು ಮಿಕ್ಸಿ ಜಾರಕ್ಕೆ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಈ ರೆಸಿಪಿ ಆಶಾ ನಾವು ನಮ್ಮ ಮನೆ ದೇವ್ರಿಗಂತ ಹೋಗ್ತೀವಿ.
ಹ್ಞೂ. ಹಾಂ
ಬಿಜಾಪುರ ಸೈಡೇ ಬರುತ್ತೆ. ಸೊ ನಮ್ಮ ಮನೆ ದೇವ್ರಿಗೆ ಹೋದಾಗ ಅಲ್ಲಿ ಒಬ್ಬರು ಅಜ್ಜಿ ಇರ್ತಾರೆ ದೇವಸ್ಥಾನ ಹೊರಗಡೆ.
ಓಕೆ. ಹಾಂ.
ಸೊ ಅವರು ಈ ರೆಸಿಪಿನ ಮಾಡ್ತಾಯಿದ್ರು. ಸೊ ಯಾವಾಗಲೂ ನಾವು ಇಯರ್ಲಿ ಒನ್ಸ್ ಹೋಗ್ತೀವಲ್ಲ, ಸೊ ಹೋದಾಗ ನೀವು ಇದನ್ನು ಹೆಂಗೆ ಮಾಡ್ತೀರಂತ ಕೇಳಿದಾಗ ಅವರು ಈ ರೆಸಿಪಿನ ಆ್ಯಕ್ಚುಲಿ ಹೇಳಿರೋದು.
ಓಕೆ. ಹ್ಞೂ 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 ಹ್ಞೂ. ಓಕೆ.
ತುಂಬ ಸಖತ್ತಾಗಿ ಮಾಡ್ತಾಯಿದ್ರು. ಅದೇ ರೆಸಿಪಿನ ಇವತ್ತು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರನ ನೋಡಿಬಿಟ್ಟು ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಧನಿಯಾ, ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ನಾವು ಇದನ್ನು ಡ್ರೈ ಪುಡಿ ಥರ ಮಾಡ್ಕೊಂಡು ಬರಬೇಕು.
ಓಕೆ.
ಸೊ ನೋಡಿ, ನೀರು ಹಾಕದೆ ಈ ಥರ ಪುಡಿನ ಮಾಡ್ಕೊಂಡು ಬಂದಿರೋದು, ನೀರು ಹಾಕಿಲ್ಲ.
ಓಕೆ, ತರಿ ತರಿಯಾಗಿ ರುಬ್ಕೋಬೇಕು.
ಹೌದು, ತರಿ ತರಿಯಾಗಿ.
ಹ್ಞೂ.
ಸೊ ನೀರು ಹಾಕಿ ರುಬ್ಬಿದಾಗ ಏನಾಗುತ್ತಂದರೆ ಇದ್ರ ಫ್ಲೇವರ್ ಕರೆಕ್ಟಾಗಿ ಬಿಡಲ್ಲ, ಮತ್ತು ಪೇಸ್ಟ್ ಆಗಿಬಿಡುತ್ತೆ.
ಓಕೆ.
ಸೊ ಹಾಗಾಗಿ ಈ ಥರ ರುಬ್ಕೊಂಡು ಬಂದಿರೋದು. ಇವಾಗ ಇದನ್ನು ಈ ಮಿಶ್ರಣದ ಒಳಗಡೆ ಹಾಕೋಬೇಕು.
ಹ್ಞೂ ಹ್ಞೂ.
ನಾವು ಹಿಟ್ಟೆಲ್ಲ ಹಾಕೊಂಡು ಇಟ್ಕೊಂಡಿದ್ವಲ್ಲ, ಇದ್ರ ಒಳಗಡೆನೆ ಹಾಕೋಬೇಕು.
ಹೌದು.
ನೋಡಿ, ಈ ಮಸಾಲೆ ಹಾಕೊಂಡ ನಂತರ ಇದ್ರ ಒಳಗಡೆ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕ್ಕೊಳ್ಳೋಣ. ಆಮೇಲೆ ಇದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಆಶಾ ಆ್ಯಕ್ಚುಲಿ ಇದನ್ನು.
ಓಕೆ.
ಸೊ ನೋಡಿ, ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ನೋಡಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಬರೋಣ.
ಒಮ್ಮೆ ಜಾಸ್ತಿ ನೀರನ್ನು ಹಾಕ್ಕೋಬಾರ್ದು, ಯಾಕಂದರೆ ಜಾಸ್ತಿ ಇದು ಲೂಸು ಆಗಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು.
ಹೌದು. ಹ್ಞೂ.
ಸೊ ಚೆನ್ನಾಗಿ ಮಿದ್ದಿ ಮಿದ್ದಿ ನಾದಬೇಕು ಆಕ್ಷ.
ಓಕೆ. ಪ್ರತಿಭಾ, ಒಂದೊಂದು ಸರಿ ತೆಳು ಹಾಕ್ಬಿಟ್ರೆ ಏನು ಮಾಡೋದು?
ಒಂದು ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು, ಆವಾಗ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ.
ಓಕೆ. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕಾಗತ್ತೆ. ಈಗ ನೆಕ್ಸ್ಟು ಪ್ರತಿಭಾ.
ಇವಾಗ ಆಶಾ ಇದಕ್ಕೆ ಇನ್ನೂ ನಾವು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಹ್ಞೂ. ಹೌದು. ಓಕೆ.
ನೋಡಿ, ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿನ ಹಾಕ್ಕೊಳ್ಳೋಣ.
ಹ್ಞೂ
ಕೊತ್ತಂಬರಿ ಸೊಪ್ಪು ಎಷ್ಟು ಹಾಕೋತೀವಲ್ಲ ಆಶಾ, ಅಷ್ಟೇ ಟೇಸ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಹ್ಞೂ. ಓಕೆ. ಕಾಲು ಸ್ಪೂನಷ್ಟು ಸೋಡಾನ ಹಾಕ್ಕೊಳ್ತಾ ಇದ್ದೀವಿ.
ಕುಕ್ಕಿಂಗ್ ಸೋಡಾ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಕಿಂಗ್ ಸೋಡಾ ಕೂಡ ಹಾಕ್ಕೋಬೋದು.
ಓಕೆ. ಓಕೆ.
ಸ್ವಲ್ಪ ಸೋಡಾ ಮೇಲೆ ನಾವು ಲೆಮನನ್ನು ಹಾಕ್ಕೋಬೇಕು.
ಓಕೆ.
ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಲೂಸ್ ಇರಬಾರ್ದು ಹಿಟ್ಟು. ನೀವು ನಾರ್ಮಲಾಗಿ ಬಜ್ಜಿಗೆ ಒಂದು ಸ್ವಲ್ಪ ಲೂಸ್ ಕಲಸ್ಕೋತಿರಲ್ಲ ಈರುಳ್ಳಿ ಬಜ್ಜಿಗೆಲ್ಲ, ಸೊ ಇದು ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು.
ಹೌದು ಹೌದು ಹೌದು. ಇದು ಬೇಗ ನೀರು ಬಿಡುತ್ತಾ ಪ್ರತಿಭಾ?
ಹೌದು, ನೀರು ಬಿಡುತ್ತೆ ಆಶಾ, ಅದಕ್ಕೆ ದಿಢೀರಂತ ಮಾಡ್ಕೋಬೋದು ಇದನ್ನು.
ಓಕೆ, ಮಾಡಿದ ತಕ್ಷಣ ಮಾಡ್ಕೋಬೇಕು.
ಮತ್ತು ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ wishful aduge mane WhatsApp group ಲಿಂಕನ್ನು ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಮ್ಮದು ಯಾವುದೇ ಪ್ರಾಡಕ್ಟ್ಸ್ಗಳಾಗಲಿ, ಉತ್ತರ ಕರ್ನಾಟಕದ ಮಸಾಲೆ ಖಾರ ಆಗಲಿ, ಹಾಸನ ಬೆಂಗಳೂರು ಸೈಡದ್ದು ಆರ್ಗ್ಯಾನಿಕ್ ಪ್ಯೂರ್ ಸಾಂಬಾರು ಪೌಡರ್ ಆಗಲಿ, ಉತ್ತರ ಕರ್ನಾಟಕದ ಕಡಲೆ ಬೀಜದ ಪುಡಿ ಆಗಲಿ, ಎಲ್ಲ ಪ್ರಾಡಕ್ಟ್ ಲಿಂಕನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ. ಅಲ್ಲಿ ಮೆಸೇಜ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸು ಕೂಡ ಸಿಗುತ್ತೆ. ಸೊ ಇವಾಗ ಆಶಾ ಇದನ್ನು ಬಿಸಿ ಬಿಸಿ ಎಣ್ಣೆಗೆ ಬಿಡಬೇಕು.
ಹ್ಞೂ. ಓಕೆ.
ನೋಡಿ, ಎಣ್ಣೆನೂ ಕೂಡ ಜಾಸ್ತಿ ಬಿಸಿ ಇರಬಾರ್ದು ಆಶಾ, ಮೀಡಿಯಮ್ ಆಗಿ ಇರಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ಗುಂಡು ಗುಂಡಕ್ಕಾಗಿ ಬಿಡಬೇಕು.
ಹಾಂ.
ಇದಕ್ಕೆ ನಮ್ಮ ಸೈಡು ಗುಂಡು ಬಜ್ಜಿ ಕೂಡ ಅಂತಾರೆ ಈ ಥರ.
ಓಕೆ.
ಸೊ ನೀಟಾಗಿ ಫ್ಲೇಮನ್ನು ಮಾತ್ರ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಮೀಡಿಯಮಾಗಿ ಎಣ್ಣೆ ಕಾಯ್ದಾಗ.
ಓಕೆ. ಓಕೆ.
ಆವಾಗ ನಾವು ಕರಿಬೇಕಾದ್ರೆ ನಮ್ಮ ಬಜ್ಜಿನೂ ಗುಂಡು ಗುಂಡಕ್ಕಾಗಿ ಆಗುತ್ತಂತೆ.
ಹ್ಞೂ ಹ್ಞೂ ಹ್ಞೂ.
ಒಬ್ರು ಇದನ್ನೇ ಬ್ರೆಡ್ಗೆ ಹಾಕೊಂಡು ತಿಂತಾರೆ ಆಶಾ.
ಓಕೆ. ನೀವು ಪಾವ್ ಭಾಜಿ ಜಾಸ್ತಿ ಮಾಡ್ತೀರಲ್ಲ ಪ್ರತಿಭಾ?
ಹೌದು. ಸೊ ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ಲ, ಆ ಟೈಮಲ್ಲಿ ತಿರುಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಪ್ರತಿಭಾ.
ನೋಡು ಆಶಾ, ಎಷ್ಟು ಫ್ಲಫಿಯಾಗಿ ಮತ್ತು ಅದೇ ಥರ ಬಂದಿದೆ ನೋಡು, ಗುಂಡು ಗುಂಡ್ಕಾಗಿ.
ಹೌದು. ಹ್ಞೂ.
ಹೈ ಫ್ಲೇಮಲ್ಲಿ ಬಜ್ಜಿ ಬಿಟ್ಟಾಗ ಆಶಾ, ಬಜ್ಜಿ ಕುತ್ಕೊಂಡು ಬಿಡುತ್ತೆ, ಒಂಥರ ಶ್ರಿಂಕ್ ಆದಂಗೆ ಆಗುತ್ತೆ, ಈ ಥರ ಉಬ್ಬಿ ಬರಲ್ಲ.
ಹಾಂ. ಕೆಳಗೆ. ಹಾಂ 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 ಹಾಂ.
ಸೊ ಹಾಗಾಗಿ ಫ್ಲೇಮನ್ನು ಏನು ಮಾಡಬೇಕಂದ್ರೆ, ಈ ಥರ ಬಜ್ಜಿಗಳು ಮಾಡಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲಿ ಆಯಿಲನ್ನು ಬಿಸಿ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆವಾಗ ನಾವು ಇದನ್ನು ಬಜ್ಜಿ ಹಿಟ್ಟನ್ನು ಬಿಡಬೇಕು.
ಹೌದು. ಹ್ಞೂ
ಸೊ ನೋಡಿ, ಈ ಥರ ಬಜ್ಜಿಗಳನ್ನ ಮಾಡಬೇಕಾದ್ರೆ ಎಣ್ಣೆ ಮತ್ತು ಫ್ಲೇಮು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ನೀವು ಕೂಡ ನಿಮ್ಮ ಮನೆ ದೇವ್ರಿಗೆ ಹೋದಾಗ ಅಲ್ಲಿ ಔಟ್ಸೈಡಲ್ಲಿ ನಿಮಗೆ ಯಾವ ಥರ ಡಿಶ್ಶು ಇಷ್ಟ ಅಂತಲೂ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಘಮ ಬರ್ತಾ ಇದೆ, ಅಷ್ಟು ಚೆನ್ನಾಗಾಗಿದೆ. ಸೊ ಬಜ್ಜಿ ಮಾಡೋ ಇನ್ನೂ ಒಂದು ಟ್ರಿಕ್ಕು ಕೂಡ ಹೇಳಿದ್ದೀನಿ, ಈ ಥರ ರೌಂಡ್ ರೌಂಡ್ ಬಜ್ಜಿ ಯಾವ ಥರ ಬರುತ್ತೆ ಅಂತ. ಆಮೇಲೆ ಒಂದು ಸರ್ತಿ ಹಿಂಗೆ ಎತ್ತಿಬಿಟ್ಟು 1 ಸೆಕೆಂಡ್ ಹಿಡಿದ್ಬಿಟ್ಟು ಆಮೇಲೆ ಮತ್ತೆ ಬಿಡಬೇಕು.
ಹ್ಞೂ. ಓಕೆ.
ಆವಾಗ ಹೊರಗಡೆ ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ.
ಓಕೆ.
ನೋಡಿ, ಇವಾಗ ತುಂಬ ಚೆನ್ನಾಗಿ ಬಂದಿದೆ ಅಲ್ಲ ಆಶಾ.
ಹ್ಞೂ
ಇದನ್ನು ತಕ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಇವಾಗ ಲೋ ಫ್ಲೇಮಲ್ಲಿನೇ ಇಡೋಣ. ಎಣ್ಣೆ ಸ್ವಲ್ಪ ಕೂಡ ಹೊಗೆ ಆಡಬಾರ್ದು, ಆ ಥರ ನಾವು ಇದನ್ನು ಕರ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಈಗ ಮತ್ತೆ ಲೋ ಫ್ಲೇಮಲ್ಲಿನೇ ನಾವು ಇದೇ ಥರ ಬಿಡಬೇಕು ನೋಡಿ.
ಕಲಸಿ ಜಾಸ್ತಿ ಹೊತ್ತು ಬಿಟ್ಟರೆ ನೀರು ಬಿಡುತ್ತೆ.
ಹೌದು, ಯಾಕಂದರೆ ಬದನೆಕಾಯಿ ಈರುಳ್ಳಿ ನೀರು ಬಿಡುತ್ತಲ್ಲ.
ಹೌದು.
ಫ್ಲೇಮನ್ನು ಇವಾಗ ಲೋ ಅಲ್ಲಿನೇ ಇಟ್ಕೋಬೇಕು. ನೀವು ಒಂದು ಸರ್ತಿ ತಿರುಗಿಸೋ ತನಕ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಇದನ್ನು ನಾವು ತಿರುಗಿಸ್ಕೋಬೇಕು.
ಹಾಂ.
ನೋಡಿ, ಎಲ್ಲ ಬಜ್ಜಿನೂ ನಾನು ಇದೇ ಥರ ಕರ್ಕೊಂಡಿರೋದು. ಸೊ ಇವಾಗ ಇದ್ರ ಟೇಸ್ಟ್ ಹೆಂಗಿದೆ, ಒಳಗಡೆ ಹೆಂಗಿದೆ ಅಂತ ಎಲ್ಲನೂ ನಾನು ನಿಮಗೆ ಹೇಳ್ತೀನಿ, ನೋಡೋಣ ಬನ್ನಿ. ಸೊ ನೋಡಿ, ಬಿಸಿ ಬಿಸಿ ನಮ್ಮೂರು ಸೈಡದ್ದು ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಬಜ್ಜಿನ ಇವತ್ತು ಮಾಡಿರೋದು. ಇದಕ್ಕೆ ಗುಂಡು ಬಜ್ಜಿ ಕೂಡ ಅಂತಾರೆ, ಬೋಂಡ ಕೂಡ ಅಂತಾರೆ. ತುಂಬ ಡಿಫ್ರೆಂಟಾಗಿ ಮಾಡಿರೋದು. ಈ ಥರ ಯೂಶ್ವಲಿ ಯಾರು ಜಾಸ್ತಿ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಮಾಡ್ತಿದ್ರೆ ಇನ್ನೂ ಏನೇನು ನೀವು ಇದ್ರೊಳಗಡೆ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀರಂತನೂ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಆಶಾ, ಇದನ್ನು ಯಾವ ಥರ ಕೊಡ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಓಕೆ.
ನೋಡು, ಈ ಥರ ಪೇಪರ್ ಪ್ಲೇಟನ್ನು ತಗೊಂಡಿರೋದು.
ಹ್ಞೂ.
ಆವಾಗ ನಮ್ಮ ಸೈಡು ಪೇಪರಲ್ಲಿ ಕೊಡ್ತಿದ್ರು.
Okay okay. News paper.
so ಈ ಥರ ನ್ಯೂಸ್ ಪೇಪರಲ್ಲಿ ಈ ಥರ ಬಜ್ಜಿನ ಹಾಕ್ತಿದ್ರು ಆಶಾ.
ಹ್ಞೂ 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 ಹ್ಞೂ.
ಇದಕ್ಕೇನೆ ಈರುಳ್ಳಿ ಮತ್ತು ಹುರಿದಿರೋದು ಖಾರ ಇರಲಾರ್ದು ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ. ಸೊ ಈ ಕಾಂಬಿನೇಷನಲ್ಲಿ ಕೊಡ್ತಿದ್ರು ಅವರು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ನನಗಿದು ಈಗಾದ್ರೂ ನನಗೆ ಇದೇ ಥರ ತಿನ್ನೋಕೆ ತುಂಬ ಇಷ್ಟ.
ಬಾ.
ಮತ್ತು ಇದು ಬಜ್ಜಿ ನೋಡು ಎಷ್ಟು ಚೆನ್ನಾಗಾಗಿದೆ ಅಂದರೆ.
ಸಕ್ಕತ್ತಾಗಿದೆ.
ನೋಡಿ, ಅಷ್ಟೇ ಸ್ಪಾಂಜಿ ನೋಡಿ, ಕುತ್ಕೋತಾ ಇಲ್ಲ ಹಿಂಗೆ ಕೆಳಗಡೆ ನೋಡಿ, ಅಷ್ಟೇ ಸ್ಪಾಂಜಿಯಾಗಿ ಅಷ್ಟೇ ಚೆನ್ನಾಗಾಗಿದೆ ನೋಡಿ. ತೂತ ತೂತ ಥರ ಆಗಿದೆ ಒಳಗಡೆ ಎಲ್ಲ, ಅಷ್ಟು ಚೆನ್ನಾಗಾಗಿದೆ ಈ ಬಜ್ಜಿ.
ಹೌದು,
ಆಶಾ ನೋಡಿ, ಇದು ಈ ಕಾಂಬಿನೇಷನಲ್ಲಿ ತಿಂದು ನೋಡು. ಸೊ ನೋಡಿ, ಇವಾಗ ಇನ್ನೊಂದು ತಟ್ಟೆನ ನಾವು ರೆಡಿ ಮಾಡ್ಕೊಳ್ಳೋಣ. ಸೊ ನೀವು ಕೂಡ ನಿಮ್ಮ ಊರಲ್ಲಿ ನಿಮ್ಮ ಮನೆ ದೇವ್ರಿಗೆ ಹೋದಾಗ ಯಾವ್ದು ರೆಸಿಪಿ ಫೇಮಸ್ ಇದೆ, ಯಾವ ಥರ ಕೊಡ್ತಾರೆ ಅಂತಲೂ ನಮಗೆ ಕಮೆಂಟ್ ಮೂಲಕ ಹೇಳಿ.
ತುಂಬ ಚೆನ್ನಾಗಿದೆ ಪ್ರತಿಭಾ, ಸೂಪರಾಗಿದೆ.
ಚೆನ್ನಾಗಿದೆ ಆಶಾ? ಸಖತ್ತಾಗಿದೆಯಲ್ಲ? ಖಾರು ಮಸಾಲೆ ಹೆಂಗೆ ಅನ್ನಿಸ್ತಾ ಇದೆ? ಮೇನ್ ಅದು ಮಸಾಲೆನೇ ಮೇನ್.
ಮಸಾಲ ಹೆವಿ ಅಂತ ಅನ್ನಿಸ್ತಾ ಇಲ್ಲ, ಲೈಟಾಗಿ ಸೂಪರಾಗಿ ಅನ್ನಿಸ್ತಾ ಇದೆ.
ಹ್ಞೂ, ಓಕೆ. ಸೊ ಬಾಯಲ್ಲಿ ಟೇಸ್ಟ್ ತುಂಬ ಬದನೆಕಾಯಿ ಸಿಗ್ತಾ ಇಲ್ಲ.
ಬದನೆಕಾಯಿ ಸಿಗ್ತಾ ಇಲ್ಲ ಬಾಯಲ್ಲಿ.
ಸೊ ನೋಡಿ, ಬದನೆಕಾಯಿಯಿಂದನೂ ಕೂಡ ಈ ಥರ ಒಂದು ಡಿಫ್ರೆಂಟಾಗಿ ನಾವು ರೆಸಿಪಿನ ಮಾಡ್ಕೋಬೋದು. ಅಷ್ಟೇ ಸಖತ್ತಾಗಿರುತ್ತೆ, ಅಷ್ಟೇ ಸ್ಪಾಂಜಿಯಾಗಿ ಕೂಡ ಇದೆ. ಯಾವುದೇ ಟಿಪ್ಸನ್ನು ಮಿಸ್ ಮಾಡಬೇಡಿ. ಮತ್ತು ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತಾನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.